Hi friends, K S R T ಸಿನಲ್ಲಿ Karnataka ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಹಲವಾರು ಡಿಪೋನಲ್ಲಿ ಡ್ರೈವರ್ಗಳ ನೇಮಕಾತಿ ನಡೆಯಲಿದೆ. ಗೊತ್ತಿಲ್ಲ ಯಾಕೆ ಅವರು ಕೆ ಎಸ್ ಆರ್ ಟಿ ಸಿಯಲ್ಲಿ ಅವರು ಡಿ ಕಮ್ ಸಿ ಅವರ ವೆರಿಫಿಕೇಷನ್ ಅಷ್ಟೇ ಮಾಡಿದ್ದಾರೆ. ಡ್ರೈವರ್ನ ಕಾಲ್ ಮಾಡಬಹುದಾಗಿತ್ತು. ಯಾಕಂದರೆ ನೋಡಿ, ಅವರಿಗೆ ತುಂಬ ಜನರ ಒಂದು ಡ್ರೈವರ್ನ ಕೊರತೆ ಇದ್ದರೂ ಕೂಡ ಅವರು ಯಾವುದೇ ರೀತಿಯಿಂದ ವೆರಿಫಿಕೇಷನ್ ಮಾಡ್ತಾ ಇಲ್ಲ. ಅದರ ಬದಲಾಗಿ ಅವರು ಗುತ್ತಿಗೆ ಆಧಾರದ ಮೇಲೆ ಅಭ್ಯರ್ಥಿಗಳನ್ನು ಕರೆಯುತ್ತಾ ಇದ್ದಾರೆ. ತುಂಬ ಜನರು ಕಮೆಂಟ್ ಮಾಡಿದರು, ಹೊರಗುತ್ತಿಗೆ ಆಧಾರದ ಮೇಲೆ ಯಾವುದಾದರೂ ವೇಕೆನ್ಸಿ ಇದ್ದರೆ ತಿಳಿಸಿ ಅಂತ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ, K S R T C Shivamogga ವಿಭಾಗಕ್ಕೆ ಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸಲು ಚಾಲಕರು ಬೇಕಾಗಿದ್ದಾರೆ. ಶಿವಮೊಗ್ಗ, ಭದ್ರಾವತಿ, ಹೊನ್ನಾಳಿ, ಸಾಗರ, ಶಿಕಾರಿಪುರ ತಾಲೂಕಿನಲ್ಲಿ ಡ್ರೈವರ್ಗಳ ಕೊರತೆ ಇದೆ. ಚಾಲಕರ ಆಯ್ಕೆಗೆ ವಿವಿಧ ದಾಖಲೆಗಳು ಹೊಂದಿರಬೇಕು. ಅಭ್ಯರ್ಥಿಗಳು Aadhaar card, driving licence, heavy licence with badge H P V, medical fitness certificate, ಎರಡು ಫೋಟೋ, ಅಂಕಪಟ್ಟಿ. ಇದಕ್ಕೆ ಏಳನೇ ತರಗತಿ ಪಾಸಾದ ಅಭ್ಯರ್ಥಿಗಳು ಈ ಒಂದು ಡ್ರೈವರ್ ಹುದ್ದೆಗೆ ಗುತ್ತಿಗೆ ಆಧಾರದ ಮೇಲೆ ನೀವು ಹೋಗಬಹುದು. ಸಾಲ ವರ್ಗಾವಣೆ ಪ್ರಮಾಣಪತ್ರ, ಟಿ ಸಿ, ಬ್ಯಾಂಕ್ ದಾಖಲಾತಿ, ಕಾಸ್ಟ್ ಸರ್ಟಿಫಿಕೇಟ್, ವಾಸಸ್ಥಳ ಪ್ರಮಾಣ ಪತ್ರ ನೀವು ಹೊಂದಿರಬೇಕು. ಇಷ್ಟೆಲ್ಲ ದಾಖಲೆಗಳು ಈ ಒಂದು ಗುತ್ತಿಗೆ ಆಧಾರದ ಮೇಲೆ ಡ್ರೈವರ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವವರ ಹತ್ತಿರ ಇರಬೇಕು. ಅದೇ ರೀತಿ ನೀವು ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ನೀಡಿರುವ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡಿ ವಿಚಾರಿಸಬಹುದು. ನೋಡಿ ಫ್ರೆಂಡ್ಸ್, ಇದು ತುಂಬ ಜನರ ಒಂದು ಟೆಂತ್ ಆಗಿರೋದಿಲ್ಲ ಮತ್ತು ತುಂಬ ಜನರು ತುಂಬ ವರ್ಷದಿಂದ ಒಂದು ಕೆ ಎಸ್ ಆರ್ ಟಿ ಸಿನಲ್ಲಿ ಡ್ರೈವರ್ ಹುದ್ದೆಗೆ ಮಾಡಲು ಆಸಕ್ತ ಇದ್ದೀರಿ, ವೇಟ್ ಮಾಡುತ್ತಾ ಇದ್ದಾರೆ. ಬಟ್ ಅವರು ಕಾಲ್ ಮಾಡ್ತಾನೇ ಇಲ್ಲ. ಓನ್ಲಿ ಗುತ್ತಿಗೆ ಆಧಾರದ ಮೇಲಷ್ಟೇ ಅಭ್ಯರ್ಥಿಗಳನ್ನು ಕರೆಯುತ್ತಾ ಇದ್ದಾರೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಸಾರಿಗೆ ಸಂಸ್ಥೆಯಲ್ಲಿ, ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡಲು ಅಂಥವರು ಈ ಹೊರಗುತ್ತಿಗೆ ಡ್ರೈವರ್ ಹುದ್ದೆಗೆ ನೀವು ಹೋಗಬಹುದು. ಇದು ಪರ್ಮನೆಂಟ್ ಜಾಬ್ ಅಲ್ಲ, ಓನ್ಲಿ ಟೆಂಪ್ರರಿ ಜಾಬ್, ಹೊರಗುತ್ತಿಗೆ. ಇದಕ್ಕೆ ಯಾವುದೇ ರೀತಿಯ ಒಂದು ಗೋರ್ಮೆಂಟ್ ಸೌಲಭ್ಯ ನಿಮಗೆ ಸಿಗುವುದಿಲ್ಲ. ಹೋಗುವ ಮೊದಲು ನೀವು ವಿಚಾರಿಸಿ ಹೋಗಿ. ಏನಾದರೂ ಅಪಘಾತ ಆದರೂ ಕೂಡ ಇದಕ್ಕೆ ನೀವೇ ಜವಾಬ್ದಾರಿ ಆಗುತ್ತೀರಿ. ಇದನ್ನೆಲ್ಲ ನೀವು ಮೈಂಡಲ್ಲಿ ಇಟ್ಟುಕೊಂಡು ನೀವು ಹೋಗಿ ಇಂಟ್ರೆಸ್ಟ್ ಇದ್ದರೆ. ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕೂಡ ಕಮೆಂಟ್ ಸೆಕ್ಷನ್ನಲ್ಲಿ ನೀವು ಕೇಳಬಹುದು.